Krishna ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಬಹಳ ಮಹತ್ವವಾದ ಸ್ಥಾನವನ್ನು ಹೊಂದಿದ್ದಾನೆ. ಪ್ರತಿಯೊಂದು ಅಂಶಗಳ ಮೇಲೆ ಇದು ಬಹಳ ಸ್ಪಷ್ಟವಾಗಿದೆ. ಇವತ್ತು ಭಾರತೀಯ ಸಾಂಸ್ಕೃತಿಕ ಕಲೆಗಳ ಮೇಲೆ ಕೃಷ್ಣನ ಪ್ರಭಾವ ಹೇಗೆ ಇದೆ ಅನ್ನೋದರ ಬಗ್ಗೆ ನಾನು ನನ್ನ ಅನಿಸಿಕೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ನಾನು Dr. Mandara Maharishi, ವೈಜ್ಞಾನಿಕ ಜ್ಯೋತಿಷ್ಯ, ವಾಸ್ತು, ಅಂಕಗಣಿತ ಹಾಗೂ ಪರಿಹಾರ ತಜ್ಞೆ. ಕಲೆ, ಸಾಹಿತ್ಯ, ನೃತ್ಯ ಹಾಗೂ ಸಂಗೀತ ಮಾಧ್ಯಮಗಳಲ್ಲಿ ಕೃಷ್ಣನ ಕಥೆಗಳು ಮತ್ತು ತತ್ವಗಳು ಬಹಳ ಪರಂಪರೆಯಾಗಿ ಬಂದಿವೆ. ವಿಶೇಷವಾಗಿ ಕೃತಿಗಳು ಮತ್ತು ನಾಟಕಗಳಲ್ಲಿ ಕೃಷ್ಣನ ಚಾರಿತ್ರಿಕ ಕಥೆಗಳು ಈ ಸಾಂಸ್ಕೃತಿಕ ಧರೆಯ ಭಾಗವಾಗಿವೆ. ಭಾರತೀಯ ಕಲೆಯ ವಿವಿಧ ಪ್ರಕಾರಗಳಲ್ಲಿ ಕೃಷ್ಣ ಕೇಂದ್ರ ಬಿಂದುವಾಗಿದ್ದಾನೆ. ಪಹರಿ, ಮುಘಲ್, ರಾಜ್ಪುತ್ ಶಾಲೆಯ ಕಲಾಶೈಲಿ ಹಾಗೂ ಪಟ್ಟಚಿತ್ರ ಮತ್ತು ಮಧುಬನಿ ಶಾಲೆಗಳಂತಹ ಸಾಂಪ್ರದಾಯಿಕ ವರ್ಣಚಿತ್ರಗಳಲ್ಲಿ ಕೃಷ್ಣನನ್ನು ನಾವು ಕಾಣಬಹುದು. ದಕ್ಷಿಣ ಭಾರತದ ತಾಂಜೋರೆ ಕಲಾಶೈಲಿಯಲ್ಲೂ ಕೂಡ ನಾವು ಕೃಷ್ಣನ ವ್ಯಕ್ತಿತ್ವವನ್ನು ಬಹಳ ಮಟ್ಟಿಗೆ ಕಾಣಬಹುದು. ಕೊಳಲು ನುಡಿಸುತ್ತಿರುವ ವೇಣುಗೋಪಾಲ, ರಾಧೆಯೊಂದಿಗೆ ಇರುವ ರಾಧಾಕೃಷ್ಣ, ಗೋವರ್ಧನಗಿರಿಯನ್ನು ಎತ್ತಿರುವ ಗೋವರ್ಧನ ಗಿರಿಧಾರಿ ಚಿತ್ರಗಳು ಮನಸ್ಸಿಗೆ ಮುದವನ್ನು ನೀಡುತ್ತವೆ. ಶಾಸ್ತ್ರೀಯ ಶಿಲ್ಪಗಳು ಮತ್ತು ದೇವಸ್ಥಾನದ ಕೆತ್ತನೆಗಳಲ್ಲಿ ಕೃಷ್ಣನ ಚಿತ್ರಣ ಬಹಳ ಪ್ರಮುಖವಾಗಿದೆ. ವಾಸ್ತುಶಿಲ್ಪದಲ್ಲಿ ನೋಡುವುದಾದರೆ ಕೃಷ್ಣನಿಗೆ ಅರ್ಪಿತವಾದ ಪುರಿಯ ಜಗನ್ನಾಥ ದೇವಾಲಯ, ಗುಜರಾತ್ನ ದ್ವಾರಕಾಧೀಶ್ ದೇವಾಲಯ ಹಾಗೂ ಮಥುರಾದ ಕೃಷ್ಣ ಜನ್ಮಸ್ಥಾನ ದೇವಾಲಯಗಳು ಕೃಷ್ಣನ ಆರಾಧನೆಯ ಪ್ರಮುಖ ಕೇಂದ್ರವಾಗಿವೆ. ಈ ದೇವಸ್ಥಾನಗಳು ಕೃಷ್ಣನ ಜೀವನಕ್ಕೆ ಸಂಬಂಧಿಸಿದ ವಿಸ್ತಾರವಾದ ಜೀವನ ಚಿತ್ರಗಳು, ಭಿತ್ತಿಚಿತ್ರಗಳು ಹಾಗೂ ಪ್ರತಿಮಾಶಾಸ್ತ್ರವನ್ನು ಒಳಗೊಂಡಿವೆ. ವೃಂದಾವನ ವಾಸ್ತುಶಿಲ್ಪವು ಕೃಷ್ಣನ ಬಾಲ್ಯ ಹಾಗೂ ಯೌವನದ ವಿಷಯಕ್ಕೆ ಸಂಬಂಧಿಸಿದ ತಾಣವಾಗಿದ್ದು, ಅದರ ವಾಸ್ತುಶಿಲ್ಪ ಕೆತ್ತನೆಯು ಹಲವಾರು ದೇವಾಲಯಗಳಿಗೆ ನೆಲೆಯಾಗಿದೆ. ಇನ್ನು ಸಾಹಿತ್ಯ ಕ್ಷೇತ್ರದಲ್ಲಿ ನೋಡುವುದಾದರೆ ಮಹಾಭಾರತ ಪ್ರಾಚೀನ ಭಾರತದ ಶ್ರೇಷ್ಠ ಮಹಾಕಾವ್ಯಗಳಲ್ಲಿ ಒಂದು. ಮಹಾಭಾರತದಲ್ಲಿ ಪಾಂಡವರಿಗೆ ಮಾರ್ಗದರ್ಶಕನಾಗಿ ಕೃಷ್ಣನದು ಬಹಳ ಪ್ರಮುಖವಾದ ಪಾತ್ರ. ಮಹಾಭಾರತದಲ್ಲಿ ಕೃಷ್ಣನನ್ನು ಒಬ್ಬ ತಂತ್ರಜ್ಞ, ಒಬ್ಬ ಒಳ್ಳೆಯ ರಾಜತಾಂತ್ರಿಕ ಹಾಗೂ ದೈವಿಕ ಅವತಾರ ಅಂತ ತೋರಿಸಲಾಗಿದೆ.
ಮಹಾಭಾರತದ ಒಂದು ಅಂಗವಾದ ಭಗವದ್ಗೀತೆ, ಅದರಲ್ಲಿ ಕೃಷ್ಣನದು ಬಹಳ ಪ್ರಮುಖ ಪಾತ್ರ. ಅರ್ಜುನನಿಗೆ ಸಾರಥಿಯಾಗಿ ಭಗವದ್ಗೀತೆ ಬೋಧಿಸುವ ಮೂಲಕ. ಭಗವದ್ಗೀತೆ ಭಾರತೀಯ ತತ್ವಶಾಸ್ತ್ರ ಮತ್ತು ಸಾಹಿತ್ಯದ ಮೇಲೆ ಬಹಳ ಪ್ರಭಾವವನ್ನು ಬೀರಿದೆ. ಇನ್ನು ಭಾಗವತ ಪುರಾಣ, ಕೃಷ್ಣನಿಗೆ ಸಮರ್ಪಿತವಾದ ಗ್ರಂಥಗಳಲ್ಲಿ ಭಾಗವತ ಪುರಾಣ ಕೂಡ ಒಂದು. ಇದರಲ್ಲಿ ಕೃಷ್ಣನ ಜನ್ಮ ಹಾಗೂ ಅವನ ಬಾಲ್ಯ, ಅವನ ಯೌವನ, ಬಾಲ್ಯದ ಅವನ ಸಾಹಸಗಳು, ರಾಜಕುಮಾರ ಹಾಗೂ ತತ್ವಜ್ಞಾನಿ ಪಾತ್ರಗಳವರೆಗೆ ಅವನನ್ನು ಚಿತ್ರಿಸಲಾಗಿದೆ. ಬ್ರಹ್ಮವೈವರ್ತ ಪುರಾಣ ಕೃಷ್ಣನನ್ನು ಕೇಂದ್ರೀಕರಿಸಿದ ಇನ್ನೊಂದು ಸಂಸ್ಕೃತ ಪಠ್ಯ. ಇದರಲ್ಲಿ ವಿಶೇಷವಾಗಿ ರಾಧೆ ಹಾಗೂ ರಾಧೆಯೊಂದಿಗಿನ ಅವನ ಸಂಬಂಧ, ಗೋಪಿಯರೊಂದಿಗಿನ ಅವನ ಒಡನಾಟ ಇವುಗಳನ್ನು ಚಿತ್ರಿಸಲಾಗಿದೆ. ಕೃಷ್ಣನ ಬೋಧನೆಗಳು ವೇದಾಂತ ಹಾಗೂ ವೈಷ್ಣವ ಧರ್ಮದ ಬೆಳವಣಿಗೆಯ ಮೇಲೆ ಕೂಡ ತನ್ನ ಪ್ರಭಾವವನ್ನು ಬೀರಿದೆ. ರಾಮಾನುಜ ಹಾಗೂ ಮಧ್ವರಂತಹ ವಿದ್ವಾಂಸರುಗಳು ಕೃಷ್ಣನ ದೈವಿಕ ಸ್ವರೂಪ ಹಾಗೂ ಅವನು ಪ್ರತಿಪಾದಿಸಿದ ಮೋಕ್ಷದ ಮಾರ್ಗಗಳನ್ನು ವ್ಯಾಪಕವಾಗಿ ಬರೆದಿದ್ದಾರೆ. ಆದಿ ಜಗದ್ಗುರು ಶಂಕರಾಚಾರ್ಯರು ಕೂಡ ಕೃಷ್ಣನ ಭಕ್ತಿಯಲ್ಲಿ ಲೀನರಾಗಿ ಕೃಷ್ಣನಿಗೆ ಸಂಬಂಧಪಟ್ಟ ರಚನೆಗಳನ್ನು ಮಾಡಿದ್ದಾರೆ, ಕೃಷ್ಣಾಷ್ಟಕಂ ಹಾಗೂ ಭಜಗೋವಿಂದಂ ಸೇರಿದಂತೆ. ಜಯದೇವನ ಗೀತಗೋವಿಂದ ಇದು ಕೃಷ್ಣನಿಗೆ ಸಮರ್ಪಿತವಾದ ಸಾಹಿತ್ಯ ಕ್ಷೇತ್ರದ ಮೇರುಕೃತಿಯಾಗಿದೆ. ವೈಷ್ಣವ ಸಂಪ್ರದಾಯದಲ್ಲಿ ಕೃಷ್ಣ ಪರಮದೇವತೆ. ಅವನನ್ನು ಸ್ತುತಿಸುತ್ತಾ ಅನೇಕ ಭಕ್ತಿಗೀತೆಗಳನ್ನು ರಚಿಸಲಾಗಿದೆ. ಭಾರತದಾದ್ಯಂತ ಹರಡಿದ ಕೃಷ್ಣನ ಸುತ್ತ ಕೇಂದ್ರೀಕೃತವಾದ ಭಕ್ತಿ ಆಂದೋಲನ ಭಕ್ತಿ ಸಂಗೀತದಲ್ಲಿ ಒಂದು ಶ್ರೀಮಂತಿಕೆಯನ್ನು ನಿರ್ಮಾಣ ಮಾಡಿದೆ. ಪ್ರಸಿದ್ಧ ಸಂತರಾದ ಮೀರಾಬಾಯಿ, ಸೂರ್ದಾಸ್ ಹಾಗೂ ಚೈತನ್ಯ ಮಹಾಪ್ರಭುಗಳು ಈ ಪರಂಪರೆಗೆ ಅನೇಕ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಕೃಷ್ಣನಿಗೆ ಸಮರ್ಪಿತವಾದ ಭಜನೆಗಳು ಮತ್ತು ಕೀರ್ತನೆಗಳು ಕೃಷ್ಣನ ಭಕ್ತಿ ಆಂದೋಲನದಲ್ಲಿ ಪ್ರಮುಖ ಅಂಗವಾಗಿದೆ. ಕೃಷ್ಣನ ಪ್ರಭಾವ ಭಾರತದ ಗಡಿಯಾಚೆಗೂ ಕೂಡ ವಿಸ್ತರಿಸಿದೆ. ಅವನ ಕತೆಗಳು ಹಾಗೂ ಬೋಧನೆಗಳು ಪಾಶ್ಚಿಮಾತ್ಯ ಸಂಗೀತಗಾರರಿಗೂ ಕೂಡ ಸ್ಫೂರ್ತಿಯನ್ನು ನೀಡಿದೆ. ಶ್ರೀಲಾ ಪ್ರಭುಪಾದರಿಂದ ಶುರುವಾದ ಹರೇ ಕೃಷ್ಣ ಆಂದೋಲನವು ಹರೇ ಕೃಷ್ಣ ಮಹಾಮಂತ್ರ ಪಠಣದೊಂದಿಗೆ ಜಾಗತಿಕವಾಗಿ ಗುರುತಿಸಲ್ಪಟ್ಟಿದೆ ಹಾಗೂ ಭಾರತದ ಹೊರಗಿನ ವಿವಿಧ ಸಂಗೀತದ ಸಂಪ್ರದಾಯಗಳ ಮೇಲೆ ಕೂಡ ತನ್ನ ಪ್ರಭಾವವನ್ನು ಬೀರಿದೆ. ಇನ್ನು ನೃತ್ಯ ಹಾಗೂ ಸಂಗೀತ ಕ್ಷೇತ್ರಕ್ಕೆ ಬರುವುದಾದರೆ ಭರತನಾಟ್ಯ, ಕೂಚಿಪುಡಿ, ಕಥಕ್, ಒಡಿಸ್ಸಿ ನೃತ್ಯ ಶೈಲಿಗಳು ಸಾಮಾನ್ಯವಾಗಿ ಕೃಷ್ಣನ ಜೀವನದ ಕತೆಗಳನ್ನು ಒಳಗೊಂಡಿರುತ್ತವೆ.
ರಾಜಸ್ಥಾನ, ಉತ್ತರ ಪ್ರದೇಶ ಹಾಗೂ ಗುಜರಾತ್ ಪ್ರದೇಶಗಳ ಜಾನಪದ ಸಂಗೀತದಲ್ಲಿ ಹಾಗೂ ರಾಸಲೀಲೆ ಹಾಗೂ ಗರ್ಭಾ ನೃತ್ಯಗಳಲ್ಲಿ ಕೃಷ್ಣನ ಬಾಲ್ಯದ ತುಂಟಾಟ, ರಾಧೆಯ ಮೇಲಿನ ಅವನ ಪ್ರೀತಿ, ಅವನ ಬಾಲ್ಯದ ಸಾಹಸಗಳ ಕತೆಗಳು ಒಳಗೊಂಡಿರುತ್ತವೆ. ಕರ್ನಾಟಕದ ಸಾಂಪ್ರದಾಯಿಕ ನೃತ್ಯ ನಾಟಕ ರೂಪಕವಾದ ಯಕ್ಷಗಾನದಲ್ಲೂ ಕೂಡ ಕೃಷ್ಣನ ಪಾತ್ರ ಕೇಂದ್ರೀಕೃತವಾಗಿರುತ್ತದೆ. ಯಕ್ಷಗಾನದಲ್ಲಿನ ಸಂಗೀತ ಹಾಗೂ ಅದರ ಶಕ್ತಿಯುತವಾದ ತಾಳಗಳು ಹಾಗೂ ರೋಮಾಂಚಕ ರಾಗಗಳು ಕೃಷ್ಣನ ಜೀವನದ ಪ್ರಸಂಗಗಳಿಗೆ ಜೀವವನ್ನು ತುಂಬುತ್ತವೆ. ಉದಾಹರಣೆಗೆ ಕಂಸನೊಂದಿಗಿನ ಅವನ ಯುದ್ಧ ಹಾಗೂ ರಾಧೆಯೊಂದಿಗಿನ ರಾಸಲೀಲೆ ಇಂಥ ಜೀವನದ ಪ್ರಸಂಗಗಳಿಗೆ ಜೀವವನ್ನು ತುಂಬುತ್ತವೆ. ಭಾರತೀಯ ಶಾಸ್ತ್ರೀಯ ಸಂಗೀತದ ಭಾಗಗಳಾದ ಕರ್ನಾಟಕ್ ಹಾಗೂ ಹಿಂದೂಸ್ತಾನಿ ಎರಡೂ ಶೈಲಿಯಲ್ಲಿ ಕೃಷ್ಣ ಕೇಂದ್ರಬಿಂದು. ಹಲವಾರು ರಾಗಗಳು ಹಾಗೂ ಸಂಯೋಜನೆಗಳು ಅವನಿಗಾಗಿ ಸಮರ್ಪಿತವಾಗಿದೆ. ಕೃಷ್ಣನ ದೈವಿಕ ಜೀವನ, ರಾಧೆಯ ಮೇಲಿನ ಅವನ ಪ್ರೀತಿ ಹಾಗೂ ಅವನ ಅತೀಂದ್ರಿಯವಾದ ಕೊಳಲು ವಾದನವನ್ನು ಪ್ರತಿಬಿಂಬಿಸುತ್ತವೆ. ಇನ್ನು ಕರ್ನಾಟಕ ಶೈಲಿಯಲ್ಲಿ ತ್ಯಾಗರಾಜರು, ಮುತ್ತುಸ್ವಾಮಿ ದೀಕ್ಷಿತರು, ಪುರಂದರದಾಸರು ಹಾಗೂ ಕನಕದಾಸರು ಅನೇಕ ಕೃತಿಗಳನ್ನು ರಚಿಸಿ ಅದರಲ್ಲಿ ಕೃಷ್ಣನ ಬಾಲ್ಯದ ತುಂಟಾಟ, ಅವನ ದೈವಿಕ ರೂಪ ಹಾಗೂ ಅವನ ತತ್ವ ಬೋಧನೆಗಳನ್ನು ರಚಿಸಿದ್ದಾರೆ ಹಾಗೂ ಭಗವದ್ಗೀತೆಯ ಅನೇಕ ತಾತ್ವಿಕ ಬೋಧನೆಗಳನ್ನು ರಚಿಸಿದ್ದಾರೆ. ಇನ್ನು ವಸ್ತ್ರವಿನ್ಯಾಸದಲ್ಲಿ ನೋಡುವುದಾದರೆ ಭಾರತೀಯ ಸಾಂಸ್ಕೃತಿಕ ಜವಳಿ ಮತ್ತು ಕರಕುಶಲ ವಸ್ತುಗಳಲ್ಲಿ ಕೃಷ್ಣನ ವಿನ್ಯಾಸವನ್ನು ನಾವು ಕಾಣಬಹುದು. ಪಂಜಾಬ್ನ ಪುಲ್ಕರಿ ಕಸೂತಿ ಹಾಗೂ ಆಂಧ್ರ ಪ್ರದೇಶದ ಕಲಂಕರಿ ಕಸೂತಿಗಳಲ್ಲಿ ಕೃಷ್ಣನ ವಿನ್ಯಾಸಗಳನ್ನು ನಾವು ಕಾಣಬಹುದು. ಇನ್ನು ಭಾರತೀಯ ಕರಕುಶಲ ಕಾರ್ಯಾಗಾರಕ್ಕೆ ಸಂಬಂಧಿಸಿದ ಮರದ ಕೆತ್ತನೆ, ಕುಂಬಾರಿಕೆ ಮತ್ತು ಲೋಹದ ಕೆಲಸಗಳಲ್ಲಿ ಕೂಡ ಕೃಷ್ಣನ ವ್ಯಕ್ತಿತ್ವವನ್ನು ನಾವು ಕಾಣಬಹುದು. ಇನ್ನು ಹಬ್ಬದ ಆಚರಣೆಗಳಲ್ಲಿ ನೋಡುವುದಾದರೆ ಕೃಷ್ಣಾಷ್ಟಮಿ, ಹೋಳಿ ಹಾಗೂ ಗೋಪಾಷ್ಟಮಿ ಹಬ್ಬಗಳು ಕೃಷ್ಣನ ಜೀವನ ಹಾಗೂ ಬೋಧನೆಗಳನ್ನು ತಿಳಿಸುತ್ತವೆ. ದೀಪಾವಳಿ ಹಾಗೂ ಗಣೇಶ ಚತುರ್ಥಿಯಲ್ಲೂ ಕೂಡ ನಾವು ಕೃಷ್ಣನ ವ್ಯಕ್ತಿತ್ವವನ್ನು ಕಾಣಬಹುದು. ಈ ಹಬ್ಬಗಳ ಆಚರಣೆಗಳಲ್ಲಿ ಕೃಷ್ಣನ ಕತೆಗಳ ನಾಟಕೀಯ ಪುನರಾವರ್ತನೆಗಳನ್ನು ಸಂಗೀತ, ನೃತ್ಯ, ರೂಪಕ ಈ ಮಾಧ್ಯಮಗಳಲ್ಲಿ ನಾವು ಕಾಣಬಹುದು. ಆಧುನಿಕವಾಗಿ ನೋಡುವುದಾದರೆ ಚಿತ್ರ ಜಗತ್ತಿನಲ್ಲಿಯೂ ಕೂಡ ಕೃಷ್ಣ ಬಹಳ ಪ್ರಮುಖವಾದ ವಿಷಯ.
ಅವನಿಗೆ ಸಂಬಂಧಪಟ್ಟ ಹಾಗೆ ಅನೇಕ ಚಲನಚಿತ್ರಗೀತೆಗಳು, ಭಕ್ತಿಗೀತೆಗಳು ಕೃಷ್ಣನ ಸುತ್ತ ಸುತ್ತುತ್ತವೆ. ಪ್ರೀತಿ ಹಾಗೂ ಸಹಾನುಭೂತಿಯ ಸಂಕೇತವಾಗಿ ಕೃಷ್ಣನ ಪಾತ್ರವನ್ನು ಒತ್ತಿ ಒತ್ತಿ ಹೇಳುತ್ತವೆ. ಇತಿಹಾಸದುದ್ದಕ್ಕೂ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ಕಲಾ ವಿಭಾಗದಲ್ಲೂ ಕೃಷ್ಣ ಹೇಗೆ ಹಾಸುಹೊಕ್ಕಾಗಿ ಬಂದಿದ್ದಾನೆ ಅನ್ನೋದು ಈ ಅಂಶಗಳಿಂದ ನಮಗೆ ತಿಳಿದು ಬರುತ್ತೆ. ಮೋಡಿ ಮಾಡುವ ಕೊಳಲುವಾದಕ, ಪ್ರೇಮಿ, ಸ್ನೇಹಿತ ಹಾಗೂ ಮಾರ್ಗದರ್ಶಿಯಾಗಿ ಅವನ ದೈವಿಕ ವ್ಯಕ್ತಿತ್ವ ವಿಶ್ವದಾದ್ಯಂತ ಅನೇಕ ಸಂಗೀತಗಾರರು, ಕಲಾರಸಿಕರು ಹಾಗೂ ಭಕ್ತರನ್ನು ಪ್ರೇರೇಪಿಸುತ್ತೆ. ಹರೇ ಕೃಷ್ಣ.